ಟ್ರಕ್ ಗೆ ಹೆದರಿ ಬೈಕ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ವಿದ್ಯಾರ್ಥಿಗಳಿಗೆ ಗಾಯ. ಜೋಯಿಡಾ ತಾಲೂಕಿನ ಅನಮೋಡ್ ಅಕೇತಿ ರಸ್ತೆಯಲ್ಲಿ ಬುಧವಾರ ಸಂಜೆ ಸಂಭವಿಸಿದ ಅಪಘಾತದಲ್ಲಿ ಓರ್ವ ಯುವಕ ಮತ್ತು ಇಬ್ಬರು ವಿದ್ಯಾರ್ಥಿಗಳು ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ ಅಕೇತಿ ಪಂಚಾಯತ್ ಪ್ರದೇಶದ ಪಾಲ್ಡಾದ ದ್ವಿಚಕ್ರ ವಾಹನ ಚಾಲಕ ಸೋನಪ್ಪ ದೇಸಾಯಿ, ವಿದ್ಯಾರ್ಥಿನಿ ಅಮಿಷಾ ಗಾವ್ಕರ್ ಮತ್ತು ವಿದ್ಯಾರ್ಥಿ ಕಮಲಾಕರ್ ಗೌಡ ಆಗಿದ್ದಾರೆ. ಅವರಿಗೆ ರಾಮನಗರದ ಸರ್ಕಾರಿ ಆರೋಗ್ಯ ಕೇಂದ್ರದಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಳಗಾವಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸೋನಪ್ಪ ದೇಸಾಯಿ ಎಂಬ ಯುವಕ ಅನ್ಮೋಡದಿಂದ ತನ್ನ ಹಳ್ಳಿಗೆ ಬೈಕ್ನಲ್ಲಿ ಹೋಗುತ್ತಿದ್ದಾಗ ಅನ್ಮೋಡನ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದ ತನ್ನ ಹಳ್ಳಿಯ ಇಬ್ಬರು ವಿದ್ಯಾರ್ಥಿಗಳನ್ನು ಮನೆಗೆ ವಾಪಸ್ ಕರೆದುಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಮುಂಭಾಗದಿಂದ ವೇಗವಾಗಿ ಬಂದ ಟ್ರಕ್ನಿಂದಾಗಿ ಗಾಬರಿಗೊಂಡು ಬೈಕ್ ನಿಯಂತ್ರಣ ತಪ್ಪಿ ಬೈಕ್ ರಸ್ತೆಯಿಂದಾಗಿ ಪಕ್ಕಕ್ಕಿಳಿದು ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಈ ಅಪಘಾತ ಸಂಭವಿಸಿದೆ ಎನ್ನಲಾಗಿದೆ.
घेऊ नका तुम्ही, घाबरता पोरं आणि तुम्ही रडल्यावर.
ಪುಟ್ಟು ಸಾಹೇಬ್ ಹೊರ್ತಾಂತ ಗಾಡಿ.
घेऊ नका तुम्ही, घाबरता पोरं आणि तुम्ही रडल्यावर.
ಪುಟ್ಟು ಸಾಹೇಬ್ ಹೊರ್ತಾಂತ ಗಾಡಿ.